ಮರ್ಯಾದ ಪುರುಷೋತ್ತಮ ಸದ್ಗುಣಗಳ ಸಾಕಾರ ಮೂರ್ತಿಯಾದ ಶ್ರೀರಾಮಚಂದ್ರನು ಜಲಸಮಾಧಿಯ ನಂತರ ಅಯೋಧ್ಯ ನಗರವನ್ನ ಶ್ರೀರಾಮಚಂದ್ರನ ಸುಪುತ್ರನಾದ ಕುಶನು ನೋಡ್ಕೊಳ್ತಾ ಇರ್ತಾನೆ. ಅಯೋಧ್ಯೆಯ ಪುನರುಜ್ಜೀವನವನ್ನ ಕುಶ ಮಾಡಿದ ನಂತರ ಸೂರ್ಯವಂಶದ ಕೊನೆಯ ರಾಜನಾದ ಬೃಹದ್ಬಲನು ಅಯೋಧ್ಯ ನಗರವನ್ನ ನವೀಕರಣಗೊಳಿಸ್ತಾನೆ. ಇದಾದ ನಂತರ ಉಜ್ಜಯಿನಿಯ ಮಹಾರಾಜನಾಗಿರುವಂತಹ ವಿಕ್ರಮಾದಿತ್ಯನು ಒಮ್ಮೆ ವಾಯುವಿಹಾರಕ್ಕೆ ಹೋದಾಗ ಒಂದು ಸ್ಥಳದಲ್ಲಿ ವಿಶ್ರಾಂತಿಯನ್ನು ಪಡೆದುಕೊಳ್ತಾ ಇರ್ತಾನೆ. ಆ ವಿಶ್ರಾಂತಿಯು ಅವನ ಮನಸ್ಸಿಗೆ ಬಹಳಷ್ಟು ಮುದವನ್ನು ನೀಡುತ್ತದೆ, ಖುಷಿಯನ್ನು ನೀಡುತ್ತದೆ. ಆ ಸಂದರ್ಭದಲ್ಲಿ ಅವನು ಸಂತರನ್ನ ಕರೆಸಿ ಇದು ಯಾವ ಸ್ಥಳ ಎಂದು ಕೇಳಿದಾಗ ಸಂತರು ಹೇಳ್ತಾರೆ, ಇದು ರಾಮ ಹುಟ್ಟಿದಂತಹ ಅಯೋಧ್ಯೆ, ಇಲ್ಲಿಯೇ ರಾಮ ಜನ್ಮವನ್ನು ಪಡೆದ ಅಂತ ಹೇಳ್ತಾರೆ. ಉಜ್ಜಯಿನಿಯ ಮಹಾರಾಜ ವಿಕ್ರಮಾದಿತ್ಯನು ನವೀಕರಣಗೊಳಿಸಿ ಏಳು ಅಂತಸ್ತಿನ ಬೃಹತ್ತಾಗಿರ್ತಕ್ಕಂಥ ಒಂದು ದೇವಸ್ಥಾನವನ್ನ ಶ್ರೀರಾಮನಿಗಾಗಿ ಕಟ್ಟಿಸ್ತಾನೆ. ಅಲ್ಲಿಂದಲೇ ಸಣ್ಣ ದೇವಸ್ಥಾನದಿಂದ ದೊಡ್ಡ ದೇವಸ್ಥಾನವಾಗಿ ಶ್ರೀರಾಮ ಮಂದಿರದ ದೇವಸ್ಥಾನ ಬೆಳೆದು ನಿಲ್ತದೆ. ಇದಷ್ಟೇ ಅಲ್ಲದೆ ಅಯೋಧ್ಯೆ ಎನ್ನುವಂತಹ ನಗರ ಬರೀ ಹಿಂದೂಗಳಿಗೆ ಮಾತ್ರವಲ್ಲದೆ ಬೌದ್ಧರಿಗೆ, ಸಿಖ್ಖರಿಗೆ, ಜೈನರಿಗೂ ಕೂಡ ಬಹಳಷ್ಟು ಪ್ರಸಿದ್ಧವಾಗಿರ್ತಕ್ಕಂಥ ನಗರಿಯಾಗಿರ್ತದೆ. ಇಲ್ಲಿ ಎಲ್ಲರೂ ಕೂಡ ಬಹಳಷ್ಟು ಸುಭಿಕ್ಷವಾಗಿ ಇರ್ತಾರೆ.